ನಾನು ಇತ್ತೀಚೆಗೆ ಎರಡು ಫೋಟೋ ನೋಡಿದೆ ಒಂದು ಪತ್ರಿಕೆಯಲ್ಲಿ. ಎರಡು ಫೋಟೋ, ನಡೆದ ಎರಡು ಘಟನೆಗಳ ಬಗ್ಗೆ ಇದ್ದ ಫೋಟೋ ಅದು. ಒಂದು ಫೋಟೋದಲ್ಲಿ ಒಬ್ಬ ಮಗ ತನ್ನ ವೃದ್ಧ ಅಪ್ಪನನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುವಾಗ ಆ ಅಸಹಾಯಕ ತಂದೆ ವೃದ್ಧಾಶ್ರಮದ ಕಿಟಕಿಯ ಬಾಗಿಲುಗಳನ್ನು ನಡುಗುವ ಕೈಗಳಿಂದ ಹಿಡಿದು ಮರಳಿ ಹೋಗುತ್ತಿರುವ ತನ್ನ ಮಗನನ್ನು ನೋಡಿ ಕಣ್ಣೀರು ಹರಿಸುತ್ತಿರುವ ಒಬ್ಬ ಅಪ್ಪನ ಫೋಟೋ ಇತ್ತು ಒಂದು ಕಡೆ. ನಡೆದ ಘಟನೆ ಅದು, ಅದರ ಒಂದು ಫೋಟೋ ಹಾಕಿದ್ದಾರೆ. ಅದೇ ಪತ್ರಿಕೆಯಲ್ಲಿ ಇನ್ನೊಂದು ಫೋಟೋ ಇತ್ತು. ಅದೇನೆಂದ್ರೆ, ಒಂದು ಕಡೆ ನೂರ ಎರಡು ವಯಸ್ಸು ಪ್ರಾಯದ ಅಪ್ಪ, ಆ ಅಪ್ಪನಿಗೆ ನೂರು ನೂರ ಎರಡು ವಯಸ್ಸು ಪ್ರಾಯ ಇದೆ. ಆ ತಂದೆಗೆ ಇಬ್ಬರು ಮಕ್ಕಳಿದ್ದಾರೆ. ಆ ಅಪ್ಪ ಇರುವುದು ದೊಡ್ಡ ಮಗನ ಮನೆಯಲ್ಲಿ. ಈ ಸಣ್ಣ ಮಗ ಯಾವಾಗಲೂ ಗಲಾಟೆ ಮಾಡ್ತಾ ಇರ್ತಾನೆ, ಅಪ್ಪನನ್ನು ನನಗೆ ಬಿಟ್ಟು ಕೊಡಬೇಕು ಅಂತ. ಯಾವ ಅಪ್ಪ ಇದು? ನೂರ ಎರಡು ವಯಸ್ಸು ಪ್ರಾಯದ ಅಪ್ಪ. ಸಣ್ಣ ಮಗ ಯಾವಾಗಲೂ ಅಪ್ಪ ನನಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾನೆ. ಆದರೆ ದೊಡ್ಡ ಮಗ ಬಿಟ್ಟು ಕೊಡ್ಲಿಕ್ಕೆ ಸಿದ್ಧನಿಲ್ಲ, ಅಪ್ಪ ನನ್ನ ಬಳಿಯಲ್ಲೇ ಇರಬೇಕು ಅಂತ. ಕೊನೆಗೆ ಈ ಸಣ್ಣ ಮಗ ಕೋರ್ಟಿಗೆ ಹೋಗ್ತಾನೆ. ಕೋರ್ಟಿನಲ್ಲಿ ತೀರ್ಪು ಬರ್ತದೆ, ಅಪ್ಪ ದೊಡ್ಡ ಮಗನ ಮನೆಯಲ್ಲೇ ಇರಬೇಕು, ಸಣ್ಣ ಮಗನ ಮನೆಗೆ ಯಾವಾಗಲಾದರೊಮ್ಮೆ ಹೋಗಿ ಬರ್ತಾ ಇರಬಹುದು, ಆದರೆ ಅಪ್ಪ ಇರಬೇಕಾದದ್ದು ದೊಡ್ಡ ಮಗನ ಮನೆಯಲ್ಲಿ ಅಂತ. ಆ ದಿನದಂದು ನ್ಯಾಯಾಲಯದಲ್ಲಿ ತೀರ್ಪು ಬಂದ ಆ ದಿನ ತನ್ನ ನೂರ ಎರಡು ವಯಸ್ಸು ಪ್ರಾಯದ ಅಪ್ಪನನ್ನು ಬಿಗಿಯಾಗಿ ಹಿಡಿದು ಕಣ್ಣೀರು ಹರಿಸುತ್ತಿರುವ ಒಬ್ಬರ ಮಗನ ಫೋಟೋ ಇತ್ತು ಇನ್ನೊಂದು ಕಡೆ. ಸಹೋದರರೇ, ನಾನು ಹೇಳುತ್ತಿರುವುದು ಯಾವ ವ್ಯಾಲ್ಯೂಸ್ಗಳನ್ನು ನಾವು ನಿಷ್ಠೆಯಿಂದ ಪಾಲಿಸಬೇಕು ಅಂತ ನಾವು ಅರ್ಥ ಮಾಡಬೇಕಾಗಿದೆ. ಹೀಗೆ ಸಮಾಜಕ್ಕೆ ವ್ಯಾಲ್ಯೂಸ್ಗಳನ್ನು ನಿರಂತರವಾಗಿ ಕಲಿಸಿ, ಎಲ್ಲಿ ವ್ಯಾಲ್ಯೂಸ್ಗಳೆಲ್ಲಿದೆ? ವ್ಯಾಲ್ಯೂಸ್ಗಳನ್ನು ಈ ಜಗತ್ತಿಗೆ ದಾರ್ಶನಿಕರು ಕಲಿಸಿಕೊಟ್ರು, ಧಾರ್ಮಿಕ ಆಚಾರ್ಯರು, ಮಹಾಪುರುಷರು, ಪ್ರವಾದಿಗಳು ಅವರೆಲ್ಲ ಈ ಜಗತ್ತಿಗೆ ವ್ಯಾಲ್ಯೂಸ್ಗಳನ್ನು ಕಲಿಸಿಕೊಟ್ಟಿದ್ದಾರೆ.